ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಎಲ್ಲ ಕೃಷಿಕರಿಗೆ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ಅಡಿಕೆ ಗಿಡಕ್ಕೆ ಗೊಬ್ಬರವನ್ನು ಎಲ್ಲಿ ಹಾಕುವುದಂತ. ಅಂದ್ರೆ ಕೆಲವರು ಬುಡಕ್ಕೆ ಹಾಕಬೇಕಂತ ಹೇಳಿದ್ರೆ, ಕೆಲವರು ಬುಡಕ್ಕೆ ಹಾಕಬಾರ್ದು, ಅಡಿಕೆ ಗಿಡದ ಮಧ್ಯಕ್ಕೆ, ನಾಲ್ಕು ಗಿಡದ ಮಧ್ಯಕ್ಕೆ ಹಾಕಬೇಕಂತ ಹೇಳ್ತಾರೆ. ಈಗ ನಾವು ಈ ವಿಡಿಯೋದಲ್ಲಿ ಗೊಬ್ಬರವನ್ನು ಅಡಿಕೆ ಮರದ ಬುಡಕ್ಕೆ ಹಾಕಬೇಕಾ ಅಥವಾ ನಾಲ್ಕು ಗಿಡದ ಮಧ್ಯಕ್ಕೆ ಹಾಕಬೇಕಾ, ಅಡಿಕೆ ಗಿಡದ ಬುಡಕ್ಕೆ ಹಾಕಿದ್ರೆ ಏನು ಲಾಭ ಏನು ನಷ್ಟ, ಇಂತಹ ವಿಷಯಗಳ ಬಗ್ಗೆ ಈ ಮಾಹಿತಿಯನ್ನು ನೋಡೋಣ ಸ್ನೇಹಿತರೆ. ಹೆಚ್ಚಿನ ಎಲ್ಲ ರೈತರು ಗೊಬ್ಬರವನ್ನು ಅಡಿಕೆ ಮರಕ್ಕೆ ಬುಡಕ್ಕೆ ಹಾಕುವುದು, ಇದು ಹೆಚ್ಚಿನ ರೈತರ ಎಲ್ಲ ಕ್ರಮ ಹಾಗೇನೆ. ಆದ್ರೆ ಈ ಬುಡಕ್ಕೆ ಹಾಕಿದ್ರೆ ಏನಾಗ್ತದೆ ಅಂತ ಹೇಳಲಿಕ್ಕೆ ಮೊದಲು ನಮ್ಮ ಗೊಬ್ಬರವನ್ನು ಹೀರಿಕೊಳ್ಬೇಕಾದ್ದು ಬೇರುಗಳು. ಈ ಅಡಿಕೆ ಮರದ ಬೇರು ಹೇಗಿರ್ತದೆ ಅಂತ ಹೇಳಿದ್ರೆ, ಇದು ಹುಲ್ಲಿನ ಜಾತಿಯ ಗಿಡ. ಅಡಿಕೆ ಗಿಡ ಅಂತ ಹೇಳಿದ್ರೆ ಅದು ಮರ ಅಲ್ಲ, ಅದು ಹುಲ್ಲಿನ ಜಾತಿಯ ಒಂದು ಗಿಡ. ಇದರಲ್ಲಿ ಎರಡು ವಿಧದ ಬೇರುಗಳಿರ್ತದೆ ಸ್ನೇಹಿತರೆ. ಒಂದನೇದಾಗಿ ಈ ರೀತಿ ಕಾಣ್ತದಲ್ಲ ನಿಮ್ಗೆ, ಇದು ದಪ್ಪನೆ ಬೇರು, ಇದು ಅಡಿಕೆ ಮರ ಬೀಳದ ಹಾಗೆ ಹಿಡ್ಕೊಳ್ತದೆ. ಮತ್ತೊಂದು ಈ ರೀತಿಯ ಸಣ್ಣ ಬೇರು ಬರ್ತದೆ ನೋಡಿ, ಇದು ಗೊಬ್ಬರವನ್ನು ಹೀರಿಕೊಳ್ಳುವಂತಹ ಬೇರು, ಇದು ಸಣ್ಣ ಗಾತ್ರದಲ್ಲಿ ಇರ್ತದೆ. ಹೀಗೆ ದಪ್ಪನಾಗಿ ಬರುವಂತಹುದು ಇದು ಅಡಿಕೆ ಮರವನ್ನು ಬೀಳದ ಹಾಗೆ ರಕ್ಷಿಸುವಂತಹ ಬೇರುಗಳು. ಇಲ್ಲಿ ಹೀಗೆ ಇಲ್ಲಿ ನೋಡಿ, ಇಲ್ಲಿ ಒಂದು ಬೇರು ಹುಟ್ಟುತ್ತಾ ಇದೆ ನೋಡಿ ಇಲ್ಲಿ, ಇದು ಹೀಗೆ ಬೆಳವಣಿಗೆ ಆಗ್ತಾ ಮುಂದೆ ಮುಂದೆ ಸಾಗ್ತಾ ಇರ್ತದೆ. ಅದರಿಂದ ಹೀಗೆ ನೋಡಿ ಸಣ್ಣ ಬೇರುಗಳು ಹುಟ್ಟುತ್ತಾ ಇರ್ತದೆ ನೋಡಿ, ಈ ರೀತಿಯ ಬೇರುಗಳು ಇಲ್ಲಿ ಹುಟ್ಟುತ್ತಾ ಇದೆ ನೋಡಿ. ಇದು ಗೊಬ್ಬರವನ್ನು ಹೀರಿಕೊಳ್ಳುವ ಬೇರು. ಇದು ಕೂಡ ಬೆಳವಣಿಗೆ ಆಗಿ ಮುಂದೆ ಮುಂದೆ ಹೋಗ್ತಾ ಇರ್ತದೆ. ಅಡಿಕೆ ಗಿಡ ಎಲ್ಲಿವರೆಗೆ ಹೋಗ್ತದೆ ಅಂತ ಹೇಳಿದ್ರೆ, ಈ ಅಡಿಕೆ ಮರದ ಸೋಗೆ ಎಷ್ಟು ದೂರ ಬೆಳೆಯುತ್ತದೆ ಅಷ್ಟು ದೂರ ಬೆಳೆಯುತ್ತದೆ ಅಂತ ಒಂದು ಲೆಕ್ಕ. ಅಂತ ಹೇಳಿದ್ರೆ ಈ ಅಡಿಕೆ ಮರದ ಬುಡದಿಂದ ಒಂದು ಅಂದಾಜು 3ರಿಂದ 4 ಫೀಟ್ ದೂರದವರೆಗೆ ಅದರ ಬೇರುಗಳ ಬೆಳವಣಿಗೆ ಇರ್ತದೆ. ಈಗ ನಾವು ಅಡಿಕೆ ಮರದ ಬುಡಕ್ಕೆ ಗೊಬ್ಬರ ಹಾಕಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಸ್ನೇಹಿತರೆ, ಈ ಗೊಬ್ಬರವನ್ನು ಬುಡಕ್ಕೆ ಹಾಕುವಾಗ ಅದು ಕೊಳೆಯಲಿಕ್ಕೆ ಪ್ರಾರಂಭ ಆಗ್ತದೆ. ಅದು ಸೆಗಣಿ ಗೊಬ್ಬರ ಇರಬಹುದು, ಆಡಿನ ಹಿಕ್ಕಿರ್ಬಹುದು, ಯಾವುದೇ ಕೋಳಿ ಗೊಬ್ಬರ ಇರಬಹುದು, ಯಾವುದೇ ಗೊಬ್ಬರ ಕೂಡ ಬುಡಕ್ಕೆ ಹಾಕಿದಾಗ ಅದು ಕೊಳೆಯುವಿಕೆ ಪ್ರಾರಂಭ ಆಗ್ತದೆ. ಈ ಕೊಳೆಯುವಾಗ ಅಲ್ಲಿ ಬಿಸಿ ಉತ್ಪತ್ತಿ ಆಗ್ತದೆ, ಮತ್ತೆ ಬೇರೆ ಬೇರೆ ರೀತಿಯ ಫಂಗಸ್ ಬ್ಯಾಕ್ಟೀರಿಯಾಗಳೆಲ್ಲ ಉತ್ಪತ್ತಿ ಆಗ್ತದೆ. ಈ ಉತ್ಪತ್ತಿಯಾದ ಬ್ಯಾಕ್ಟೀರಿಯಾ ಏನು ಮಾಡ್ತದೆ ಅಂತ ಹೇಳಿದ್ರೆ, ಫಂಗಸ್ ಏನ್ ಮಾಡ್ತದೆ ಅಂತ ಹೇಳಿದ್ರೆ, ಈ ಅಡಿಕೆ ಗಿಡದ ಹುಟ್ಟು ಹೊಸ ಬೇರು ಇರ್ತದಲ್ಲ, ಈ ರೀತಿಯ ಹೊಸ ಬೇರು ಇರ್ತದಲ್ಲ, ಇದನ್ನು ಕೂಡ ಕೊಂದು ಬಿಡ್ತದೆ. ಇದು ಸತ್ತು ಹೋಗ್ತದೆ ಹೆಚ್ಚಿನ ಬೇರುಗಳೆಲ್ಲ. ಇಲ್ಲಿ ಆರೋಗ್ಯಕರ ಬೇರುಗಳು ಉತ್ಪತ್ತಿ ಆಗ್ಲಿಕ್ಕೆ ಅದು ಬಿಡುವುದಿಲ್ಲ. ಈ ಕೊಳೆತ ಗೊಬ್ಬರವೆಲ್ಲ ಈ ಬೇರೆ ಹೊಸ ಹೊಸ ಈ ಎಳೆ ಬೇರುಗಳನ್ನು ಇಲ್ಲಿಯೇ ನಾಶ ಮಾಡಿ ಬಿಡ್ತದೆ. ಹಾಗಾಗಿ ಬುಡಕ್ಕೆ ಗೊಬ್ಬರ ಹಾಕಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, 10 ಬೇರು ಹುಟ್ಟಿದ್ರೆ ಅದರಲ್ಲಿ 7-8 ಬೇರು ನಾಶ ಆಗ್ತದೆ. ಅಷ್ಟೇ ಅಲ್ಲದೆ ಈ ಸತ್ತ ಬೇರುಗಳ ಎಡೆಯಿಂದ ಫಂಗಸ್ ಬ್ಯಾಕ್ಟೀರಿಯಾ ಎಲ್ಲ ಗಿಡದ ಅಡಿಕೆ ಮರದ ಮೇಲೆ ಕೂಡ ಹಬ್ತದೆ. ಹಾಗಾಗಿ ರೋಗಬಾಧೆಗೆ ಕೂಡ ಅಡಿಕೆ ಮರ ಬೇಗ ತುತ್ತಾಗ್ತದೆ. ಹಾಗಾದ್ರೆ ನಾವು ಎಲ್ಲಿಗೆ ಹಾಕಬೇಕು ಗೊಬ್ಬರ ಅಂತ ಹೇಳುವುದಾದ್ರೆ, ಈ ಅಡಿಕೆ ಮರದ ಬೇರುಗಳು ಹೀಗೆ ಇಲ್ಲಿಂದ ಹುಟ್ಟಿ ಬೆಳವಣಿಗೆ ಆಗಿ ಈ 3ರಿಂದ 4 ಅಡಿ ದೂರದವರೆಗೆ ಹೆಚ್ಚು ಕಡಿಮೆ ಬಂದಿರ್ತದೆ ಸ್ನೇಹಿತರೆ. ನಾವು ಹೇಳುವುದೇನಂತ ಹೇಳಿದ್ರೆ, ಈ ಅಡಿಕೆ ಮರದ ಸೋಗೆಗಳು ನೋಡಿ ಈ ಅಂತರದಲ್ಲಿದೆ. ಇದರ ನೇರ ಅಂತ ಹೇಳಿದ್ರೆ ಅಡಿಕೆ ಮರದ ಬುಡದಿಂದ ಒಂದು 3ರಿಂದ 4 ಅಡಿ ಅಂತರದವರೆಗೆ ಬೆಳೆದಿರ್ತದೆ, ಸುತ್ತಲೂ ಬಂದಿರ್ತದೆ. ಹಾಗಾಗಿ ಏನಾಗ್ತದೆ, ಈ ಅಡಿಕೆ ಮರದ ಬೇರುಗಳು ಕೂಡ ಈ ಜಾಗಕ್ಕೆ ಬಂದಿರ್ತದೆ, ಈ ಅಡಿಕೆ ಮರದ ಬೇರು ಕೂಡ ಈ ಜಾಗಕ್ಕೆ ಬಂದಿರ್ತದೆ. ಹಾಗಾಗಿ ನಾವು ಗೊಬ್ಬರ ಏನಿದ್ರು 4 ಗಿಡದ ಮಧ್ಯಕ್ಕೆ ಹಾಕಿದ್ರೆ 4 ಅಡಿಕೆ ಮರಕ್ಕೂ ಒಂದೇ ಜಾಗದಲ್ಲಿ ನಾವು ಗೊಬ್ಬರ ಕೊಟ್ಟಂತ ಆಗ್ತದೆ. ಅಷ್ಟೇ ಅಲ್ಲದೆ ಅಲ್ಲಿ ಕೊಳೆಯುವಿಕೆ ಪ್ರಾರಂಭ ಆದ್ರೂ ನಮ್ಮ ಬಲಿತ ಬೇರುಗಳು ಇಲ್ಲಿ ಇರ್ತದೆ. ಎಳೆ ಬೇರುಗಳು ಬುಡದಲ್ಲಿದ್ದರೆ ಇಲ್ಲಿಗೆ ಬರುವಾಗ ಅದು ತುಂಬಾ ಬಲಿತಿರ್ತದೆ. ಹಾಗಾಗಿ ಯಾವುದೇ ರೋಗ ಬಾಧೆಗೂ ತುತ್ತಾಗುವುದಿಲ್ಲ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ನಾವು 4 ಮರದ ಅಡಿಕೆ ಬುಡಕ್ಕೆ ಗೊಬ್ಬರ ಹಾಕಿದ್ರೆ ಇನ್ನೊಂದು ಲಾಭ ಏನಂತ ಹೇಳಿದ್ರೆ, ನಮ್ಮ ಕೂಲಿಯಾಳುಗಿನ ಸಂಖ್ಯೆ ಕೂಡ ನಮಗೆ ಕಮ್ಮಿ ಸಾಕಾಗ್ತದೆ. ಯಾಕಂತ ಹೇಳಿದ್ರೆ ಪ್ರತಿ ಅಡಿಕೆ ಮರದ ಬುಡಕ್ಕೆ ಹೋಗಿ ಹೋಗಿ ಗೊಬ್ಬರ ಹಾಕುವ ಅನಿವಾರ್ಯತೆ ಬರುವುದಿಲ್ಲ. 4 ಗಿಡದ ಮಧ್ಯಕ್ಕೆ ಹಾಕುವಾಗ ನಮ್ಮ ಕೆಲಸದ ಸಮಯ ಕೂಡ ತುಂಬಾ ಉಳಿತಾಯ ಆಗ್ತದೆ. ಅಷ್ಟೇ ಅಲ್ಲದೆ ಇನ್ನು ಎರೆಹುಳುಗಳೆಲ್ಲ ನಾವು ಮುಖ್ಯವಾಗಿ ಯಾವುದೇ ರೀತಿಯ ಗೊಬ್ಬರನ ಹಾಕಿದ್ರು ಅದರಲ್ಲಿ ಗಿಡಗಳು ನೇರವಾಗಿ ಹೀರಿಕೊಳ್ಳುವ ಪ್ರಮಾಣ ಅತ್ಯಲ್ಪ ಇರ್ತದೆ ಸ್ನೇಹಿತರೆ. ಕೇವಲ ಒಂದು 10% ಮಾತ್ರ ನೇರವಾಗಿ ಗಿಡಗಳು ಅದರಿಂದ ಗೊಬ್ಬರವನ್ನು ಹೀರಿಕೊಳ್ಳುತ್ತದೆ. ನಂತರ ಆ ಗೊಬ್ಬರ ಹಾಕಿದ ಗೊಬ್ಬರವನ್ನೆಲ್ಲ ಎರೆಹುಳಗಳು ಮತ್ತೆ ಇನ್ನಿತರ ಜೀವಿಗಳು ತಿಂದು ಜೀರ್ಣಿಸಿ ಅದರ ತ್ಯಾಜ್ಯವನ್ನು ವಿಸರ್ಜಿಸಿದಾಗ ಬರುವಂತಹ ಒಂದು ಪೋಷಕಾಂಶವನ್ನೇ ಗಿಡಗಳು ಹೀರಿಕೊಳ್ಳುವುದು. ಹಾಗಾಗಿ ನಮ್ಮ ತೋಟದಲ್ಲಿ ಯಥೇಚ್ಛವಾಗಿ ಕಳೆ ಎಲ್ಲ ಬೆಳೆದಿದ್ರೆ ನಮಗೆ ಗೊಬ್ಬರ ಹಾಕಿದ್ರೆ ಅದರ ಲಾಭ ಕೂಡ ಜಾಸ್ತಿ ಇರ್ತದೆ. ನಾವು ಕಳೆಯನ್ನೆಲ್ಲ ತೆಗೆದು ಕೇವಲ 4 ಗಿಡ ಇಲ್ಲದಿದ್ರೆ ಬುಡಕ್ಕೆ ಗೊಬ್ಬರ ಹಾಕಿದ್ರೆ ಅದನ್ನು ತಿನ್ನಲಿಕ್ಕೆ ಯಾವುದೇ ಎರೆಹುಳ ಅಥವಾ ಜೀವಿಗಳಿಲ್ಲದಿದ್ರೆ ನಾವು ಹಾಕಿದ ಗೊಬ್ಬರ ಎಲ್ಲ ವ್ಯರ್ಥ ಅಂತಲೇ ಲೆಕ್ಕ. ಇನ್ನು ಗೊಬ್ಬರವನ್ನು ಯಾವ ರೀತಿ ಹಾಕಬೇಕು ಅಂತ ಹೇಳಿದ್ರೆ, ಹೆಚ್ಚಿನ ಎಲ್ಲ ರೈತರು ಗೊಬ್ಬರ ಹಾಕುವಾಗ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಡಿಕೆ ಗಿಡವನ್ನು ಬುಡ ಬಿಡಿಸುವುದು ಅಂತ ಹೇಳ್ತಾರೆ. ಗುದ್ದಲಿಯಿಂದ ಅಡಿಕೆ ಮರದ ಸುತ್ತಲೂ ಅಗತ್ಯ ಮಾಡಿ ಆಮೇಲೆ ಅದಕ್ಕೆ ಗೊಬ್ಬರವನ್ನು ಹಾಕ್ತಾರೆ. ನೀವೊಂದು ಆಲೋಚನೆ ಮಾಡಿ ಸ್ನೇಹಿತರೆ, ನಾವು ಅಡಿಕೆ ಮರದ ಬೇರುಗಳು ಇಲ್ಲಿ ಹುಟ್ಟಿದ ನಂತರ ಅದು ಬೆಳವಣಿಗೆಯಾಗಿ 3-4 ಅಡಿ ದೂರದವರೆಗೆ ಬೆಳೀತದೆ. ನಾವು ಅದೇ ಅಡಿಕೆ ಬೇರುಗಳನ್ನು ಇಲ್ಲಿ ಕಟ್ಟು ಮಾಡಿದ್ರೆ, ನಾವು ಗುದ್ದಲಿಯಿಂದ ಬುಡವನ್ನು ಅಗತ್ಯ ಮಾಡಿದ್ರೆ ಸುತ್ತಲಿನ ಬೇರುಗಳು ಕೂಡ ಅದಕ್ಕಿಂತ ಹೆಚ್ಚು ಮುಂದುವರಿದ ಬೇರುಗಳೆಲ್ಲ ಸತ್ತು ಹೋಗ್ತದೆ, ತುಂಡಾಗಿ ಹೋಗ್ತದೆ. ಈಗ ನೀವು ಆಲೋಚನೆ ಮಾಡಿ, ಬೇರುಗಳೇ ಇಲ್ಲದಿದ್ರೆ ನಾವು ಗೊಬ್ಬರವನ್ನು ಒಂದು ಹೀರಿಕೊಳ್ಳುವುದಾದ್ರೂ ಹೇಗೆ ಅಂತ. ಹಾಗೆ ಕಟ್ಟು ಮಾಡಿದ್ರೆ ಅದರಿಂದ ಅಡಿಕೆ ಮರಕ್ಕೆ ಎಷ್ಟು ಹಾನಿ ಇದೆ ಅಂತ ನಿಮಗೆಲ್ಲ ಗೊತ್ತುಂಟು. ಒಂದು ಬೇರೇ ಮುಖ್ಯ ಅಡಿಕೆ ಮರಕ್ಕೆ, ಯಾವುದೇ ಗಿಡಕ್ಕೂ ಬೇರು ಮುಖ್ಯ. ಅದನ್ನೇ ನಾವು ಕಟ್ಟು ಮಾಡಿ ಗೊಬ್ಬರ ಕೊಟ್ಟರೆ ನಾವು ಕೈಯಿಲ್ಲದೆ ನಮ್ಮ ಕೈಯನ್ನು ತುಂಡು ಮಾಡಿ ಊಟ ಮಾಡಿ ಅಂತ ಹೇಳಿದಾಗ ಆಯಿತು. ಹಾಗಾಗಿ ಸ್ನೇಹಿತರೆ, ನೀವು 4 ಗಿಡದ ಮಧ್ಯೆ ಹಾಕದಿದ್ರೂ ಪರವಾಗಿಲ್ಲ, ಬುಡಕ್ಕೆ ಹಾಕಿದ್ರೂ ನಿಮಗೆ ಬೇರು ನಷ್ಟ ಆಗ್ತದೆ, ಕೊಳೆತಾಗ ಬೇರು ಸಾಯ್ತದೆ, ಅದು ಬೇರೆ ವಿಷಯ. ಆದರೆ ನಾವು ಗುದ್ದಲಿಯಿಂದ 4 ಮರದ ಅಡಿಕೆ ಮರವನ್ನು ನಾವು ಅಗತ್ಯ ಮಾಡಿ ಗೊಬ್ಬರ ಹಾಕಿದ್ರೆ ಇದ್ದಬದ್ದ ಎಲ್ಲ ಬೇರನ್ನು ನಾವೇ ತುಂಡು ಮಾಡಿ ಗೊಬ್ಬರ ಹಾಕಿದರೆ ಹೇಗಾದೀತು? ಹಾಗಾಗಿ ಸುಲಭದ ವಿಧಾನ ಏನಂತ ಹೇಳಿದ್ರೆ, ನಾವು 4 ಮರದ ಮಧ್ಯಕ್ಕೆ ಗೊಬ್ಬರವನ್ನು ಕೇವಲ ಚೆಲ್ಲಿ ಬಿಟ್ಟರೆ ಆಯಿತು, ಇಲ್ಲಿ ಹಾಕಿ ಬಿಟ್ಟರೆ ಆಯಿತು ಒಂದಷ್ಟಾಗಲ್ಲ. ಬೇಕಾದರೆ ಅದರ ಮೇಲೆ ಇಂತಹ ಕಳೆ ಏನಾದರೂ ಇದ್ದರೆ ಕಳೆಯ ತ್ಯಾಜ್ಯವನ್ನೆಲ್ಲ ಗೊಬ್ಬರ ಹಾಕಿ ಅದರ ಮೇಲೆ ಹೀಗೆ ಮುಚ್ಚಿಗೆ ಮಾಡಿ ಬಿಟ್ಟರೆ ಬಿಸಿಲಿನ ಹೊಡೆತಕ್ಕೆ ಅದು ಸಿಗಬಾರ್ದು. ಯಾಕಂತ ಹೇಳಿದರೆ ಬಿಸಿಲು ನೇರವಾಗಿ ನಾವು ಹಾಕಿದ ಗೊಬ್ಬರಕ್ಕೆ ಬಿದ್ದರೆ ಅದು ಆವಿಯಾಗುವ ಸಂದರ್ಭ ಇರ್ತದೆ, ಅದರ ಪೋಷಕಾಂಶಗಳೆಲ್ಲ ಆವಿಯಾಗುವ ಸಾಧ್ಯತೆ ಇರ್ತದೆ. ಹಾಗಾಗಿ ನಾವೇನು ಮಾಡಬೇಕಂತ ಹೇಳಿದರೆ ಈ ಕಳೆಯನ್ನೆಲ್ಲ ಗೊಬ್ಬರದ ಮೇಲೆ ಹಾಕಿಬಿಟ್ರೆ ಅದು ಆವಿಯಾಗುವ ಸಂದರ್ಭ ಚಾನ್ಸ್ ಕೂಡ ಕಡಿಮೆ ಇರ್ತದೆ. ಹಾಗಾಗಿ ನಾವು ಯಾವುದೇ ಅಗತ್ಯವನ್ನು ಮಾಡದೆ ಗೊಬ್ಬರ ಹಾಕಿದ್ರೆ ಆ ಅಗತ್ಯ ಮಾಡುವ ಕೆಲಸ ಕೂಡ ಉಳಿತಲ್ವ, ಅದರ ಹಣ ಕೂಡ ಉಳಿತಲ್ವ, ಗಿಡದ ಮರದ ಬೇರುಗಳು ಉಳಿತಲ್ವ. ನೋಡಿ ಎಷ್ಟು ಲಾಭ ಇದೆ ಅಂತ. ಒಂದು ಅವೈಜ್ಞಾನಿಕವಾಗಿ ನಾವು ಕೃಷಿ ಮಾಡಿದ್ರೆ ಅಂತ ಹೇಳಿದ್ರೆ ನಾವು ಒಂದು ತಿಳುವಳಿಕೆ ಇಲ್ಲದೆ ಕೆಲಸ ಮಾಡುವಂತ ಹೇಳ್ಬೋದು, ಯಾವುದು ಅಡಿಕೆ ಮರದ ಬುಡವನ್ನು ಬಿಡಿಸುವುದು ಅಂತ ಹೇಳಿದ್ರೆ. ಹಾಗಾಗಿ ನಾವು ಸ್ನೇಹಿತರೆ ಒಂದು ವೈಜ್ಞಾನಿಕವಾಗಿ ಕೃಷಿ ಮಾಡ್ಬೇಕಂತ ಹೇಳಿದ್ರೆ 4 ಮರದ ಬುಡಕ್ಕೆ ಗೊಬ್ಬರ ಹಾಕಿ ಅದರ ಮೇಲೆ ಸ್ವಲ್ಪ ಕಳೆ ತ್ಯಾಜ್ಯಗಳನ್ನು ಹಾಕಿಬಿಟ್ರೆ ಅಲ್ಲಿಗೆ ಯಥೇಚ್ಛವಾಗಿ ಎರೆಹುಳುಗಳೆಲ್ಲ ಬಂದು ಅದನ್ನು ತಿಂದು ಅದು ಎರೆಹುಳದ ಗೊಬ್ಬರವಾಗಿ ಪರಿವರ್ತಿಸಿ, ಇಲ್ಲದ್ರೆ ಬೇರೆ ಬೇರೆ ಜೀವಿಗಳು ಬಂದು ಅದನ್ನು ಅದರ ಗೊಬ್ಬರವಾಗಿ ವಿಸರ್ಜನೆ ಮಾಡಿ ನಮ್ಮ ತೋಟಕ್ಕೆ ಬೇಕಾದಂತಹ ಸಾರಜನಕ ಇರಬಹುದು, ರಂಜಕ ಇರಬಹುದು, ಪೊಟ್ಯಾಶ್ ಇರಬಹುದು, ಹೀಗೆಲ್ಲ ಬೇಕಾದಂಥ ಗೊಬ್ಬರವನ್ನು ಮಾಡಿಕೊಟ್ರೆ ನಮ್ಮ ತೋಟದಲ್ಲಿ ನೋಡಿ ಇಂತಹ ಫಸಲನ್ನು ಪಡೀಲಿಕ್ಕೆ ಏನೂ ಸಮಸ್ಯೆ ಇಲ್ಲ. ಹಾಗಾಗಿ ಕೃಷಿ ಅಂತ ಹೇಳುದು ಸ್ನೇಹಿತರೆ ತುಂಬ ಕಷ್ಟ ಏನಿಲ್ಲ. ನಾವು ಮಾಡಬೇಕಾದ ಕೆಲಸವನ್ನು ಸರಿಯಾದ ಕ್ರಮದಲ್ಲಿ ಮಾಡಿ, ಕೆಲಸವಿಲ್ಲ ಮಾಡಲಿಕ್ಕೆ, ಯಾಕಂತ ಹೇಳಿದ್ರೆ ಬುಡ ಬಿಡಿಸ್ಲಿಕ್ಕಿಲ್ಲ, ಮಧ್ಯಕ್ಕೆ ಬುಡಕ್ಕೆ ಗೊಬ್ಬರ ಹಾಕ್ಲಿಕ್ಕಿಲ್ಲ. 4 ಗಿಡದ ಮಧ್ಯೆ ಗೊಬ್ಬರ ಹಾಕಿದ್ರೆ ಕೆಲಸ ತುಂಬ ಉಳೀತು, ಅಲ್ಲಿ ಹಣ ಉಳೀತು, ಮತ್ತೆ ನಮ್ಮ ಅಡಿಕೆ ತೋಟದಲ್ಲಿ ಒಳ್ಳೆ ಇಳುವರಿ ಕೂಡ ಬಂತು. ನಮಗೆ ಬೇಕಾದಷ್ಟೇ ಅಲ್ವಾ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಎಲ್ಲೂ ಹೊಡಿಲಿಲ್ವೇ?